ಓಂ ಶ್ರೀ ಗುರುಭ್ಯೋ ನಮಃ. ಇವತ್ತು ರಾಯರಿಗೆ ಹೆಂಗೆ ಮುಡುಪು ಕಟ್ಟೋದಂತ ಹೇಳಿ ನಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ,ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ರಾಯರಿಗೆ ಮುಡುಪು ಕಟ್ಟುವ ವಿಧಾನ ಹೆಂಗಂತ ನೋಡೋಣ್ರು. ಒಂದು ಅರ್ಶಿಣದ ನೀರು ಮಾಡ್ಕೊಂಡು ಬಿಳಿ ವಸ್ತ್ರವನ್ನು ತೊಗೊಂಡು ಅದ್ರೊಳಗೆ ಅದನ್ನು ಎದ್ದಿ ಹಳದಿ ಮಾಡ್ಕೋಬೇಕ್ರಿ ಅದನ್ನು. ಆಮೇಲೆ ಅದಕ್ಕೆ ಹನ್ನೊಂದು ರೂಪಾಯಿ ನಾಣ್ಯಗಳನ್ನು ಹಾಕಿ ಅರಿಶಿನ, ಕುಂಕುಮ, ಆಮೇಲೆ ತುಳಸಿ ದಳ, ಹೂವು, ಅಕ್ಷತೆ ಹಾಕಿ ಮೂರು ಗಂಟುಗಳನ್ನು ಗಂಟುಗಳಿಂದ ಇದನ್ನು ಕಟ್ಕೋಬೇಕು. ಕಟ್ಕೊಂಡು ರಾಯರ ಮುಂದಿಟ್ಟು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂಥೇಳಿ ಬೇಡ್ಕೊಂಡು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಪ್ಪ ದೇವರೇ ಅಂಥೇಳಿ ಅದನ್ನು ರಾಯರ ಮುಂದಿಟ್ಟು ಅರಿಶಿನ, ಕುಂಕುಮ, ಹೂವು, ಗಂಧಗಳಿಂದ ಪೂಜಿಸಬೇಕು. ಆಮೇಲೆ ನಮ್ಮ ಇಷ್ಟಾರ್ಥ ನೆರವೇರಿದ ಮೇಲೆ ಅದನ್ನು ರಾಯರ ಮಠಕ್ಕೆ ಹೋಗಿ ಹುಂಡಿ ಒಳಗೆ ಹಾಕಿ ಬರಬೇಕು.